ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇದ್ದರೂ ಅದನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಭಾನುವಾರ ಫ್ರೀ ಇರ್ತೀರಿ, ಒಂದು 5 ಮಿನಿಟ್ಸು ಫ್ರೀ ಮಾಡಿಕೊಂಡು ಈ ವಿಡಿಯೋ ನೋಡಿ. ನಿಮ್ಮ ಲೈಫಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಮತ್ತು ಯೂಸ್ಫುಲ್ ಆಗಿರುವಂಥ ಮಾಹಿತಿ, ಸರ್ಕಾರಿ ನೌಕರರು ಹಾಗೂ ನಿವೃತ್ತರಿಗೆ, ಪಿಂಚಣಿದಾರರಿಗೂ ಕೂಡ ಉಪಯುಕ್ತವಾದ ಮಾಹಿತಿ. ಈ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರಾಗಿ ಕೆಲಸ ಮಾಡ್ತಾರಂಥ ಸಮಯದಲ್ಲಿ ನಿಮ್ಮೆಲ್ಲರಿಗೂ ಅನುಭವ ಬಂದಿರ್ಬೋದು. ನಾವು ಎಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು, ಸರ್ಕಾರ ಹೇಳಿರೋ ಕೆಲಸನ ಚಾಚು ತಪ್ಪದೇ ಮಾಡ್ತಾ ಇದ್ರೆ, ಇಲ್ಲಿಗಲ್ ಆಗಿ ನಮಗೆ ಕೆಲಸ ಮಾಡಿಕೊಡಿ ಅಂತ ಹೇಳಿ, ನಿಯಮ ವಿರುದ್ಧವಾಗಿ ಕೆಲಸ ಮಾಡ್ಕೊಳ್ಳಿ ಅಂತ ಪ್ರೆಷರ್ ಹಾಕುವಂಥ ವ್ಯಕ್ತಿಗಳು ತುಂಬ ಇರ್ತಾರೆ. ನಾವು ಅವ್ರ ಪ್ರೆಷರ್ಗಳಿಗೆ ಒಪ್ಪದೇ ಇದ್ದಾಗ ನಮ್ಮ ವಿರುದ್ಧ ವಿನಾಕಾರಣ ಸುಳ್ಳು ದೂರುಗಳನ್ನು ಕೊಡೋದು, ಸುಳ್ಳು ಪ್ರಕರಣಗಳನ್ನು ದಾಖಲಿಸಿ ನಾವು ಮಾಡದೇ ಇರೋ ತಪ್ಪಿಗೆ ನಮಗೆ ತೊಂದರೆ ಕೊಡುವಂಥ ಹಲವಾರು ಉದಾಹರಣೆಗಳನ್ನು ನೋಡಿದ್ದೀವಿ. ಇಂಥ ಉದಾಹರಣೆಗಳಿಗೆ, ಇಂಥ ಪ್ರಯತ್ನಗಳಿಗೆ ಬ್ರೇಕ್ ಹಾಕುವಂಥ ಒಂದು ಐತಿಹಾಸಿಕ ಆದೇಶವನ್ನು ಈ ದಿನ ನಿಮ್ಮ ಮುಂದೆ ತಂದಿದ್ದೀನಿ. ಇದು ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತರಿಗೆ ಉಪಯುಕ್ತವಾದ ಮಾಹಿತಿ. ದಯವಿಟ್ಟು ಮುಂದುವರೆದು ನೋಡಿ. ಸರ್ಕಾರಿ ನೌಕರನ ವಿರುದ್ಧ ಕ್ರಿಮಿನಲ್ ಪ್ರಕರಣದಲ್ಲಿ departmental enquiry ನಿರ್ಣಾಯಕ ಅಂತ ಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿದೆ. Supreme Court ಜಡ್ಜ್ಮೆಂಟಿನ ತೀರ್ಪಿನ ಪ್ರಕಾರ, ಒರಿಸ್ಸಾ ಹೈಕೋರ್ಟ್ ನೀಡಿರುವ ಮಹತ್ವದ ತೀರ್ಪಿನಲ್ಲಿ, ಇಲಾಖಾ ವಿಚಾರಣೆಯಲ್ಲಿ ಸರ್ಕಾರಿ ನೌಕರನು ಗೌರವಯುತವಾಗಿ ದೋಷಮುಕ್ತಗೊಂಡಲ್ಲಿ ಇದೇ ಆರೋಪಕ್ಕೆ ಕುರಿತು ಪ್ರತ್ಯೇಕವಾಗಿ ದಾಖಲಾಗಿರುವಂಥ ಕ್ರಿಮಿನಲ್ ಪ್ರಕರಣವನ್ನು ಮುಂದುವರಿಸುವಂತಿಲ್ಲ ಅಂತ ಹೇಳಿ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಸರ್ಕಾರಿ ನೌಕರನ ವಿರುದ್ಧ ಹೊರಿಸಲಾದ ಆರೋಪಗಳ ಕುರಿತು ಇಲಾಖಾ ವಿಚಾರಣೆ ಹಾಗೂ ಕ್ರಿಮಿನಲ್ ಪ್ರಕರಣ ಪ್ರತ್ಯೇಕ ಪ್ರಕರಣಗಳಾಗಿದ್ದರೂ ಕೂಡ, ಇಲಾಖಾ ವಿಚಾರಣೆಯಲ್ಲಿ ಆರೋಪಿತನು ಗೌರವಯುತವಾಗಿ ದೋಷಮುಕ್ತಗೊಂಡಲ್ಲಿ ಅದೇ ಆರೋಪಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕವಾಗಿ ದಾಖಲಿಸಲಾದ ಕ್ರಿಮಿನಲ್ ಪ್ರಕರಣವನ್ನು ಮುಂದುವರಿಸುವಂತಿಲ್ಲ ಅಂತ ಡಾಕ್ಟರ್ ಮೀನಾ ಕೇತನ್ ಪಾಣಿ ವಿರುದ್ಧ ಒರಿಸ್ಸಾ ರಾಜ್ಯ ಸರ್ಕಾರ ಪ್ರಕರಣದಲ್ಲಿ ಹೈಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿದೆ. ಹೈಕೋರ್ಟ್ನ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ಮುಖ್ಯ ನ್ಯಾಯಾಧೀಶರಾದ ಡಾಕ್ಟರ್ ಎಸ್ ಮುರಳೀಧರನ್ ರವರಿದ್ದ ವಿಭಾಗೀಯ ಪೀಠದಿಂದ ಈ ಐತಿಹಾಸಿಕ ತೀರ್ಪು ಬಂದಿದೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾನ್ಯ Supreme Court ಕೂಡ ಇದೇ ರೀತಿಯ ತೀರ್ಪನ್ನು ನೀಡಿದೆ.
ಮಾನ್ಯ Supreme Court PS ರಾಜ್ಯ ವಿರುದ್ಧ ಬಿಹಾರ್ ಸರ್ಕಾರ ಪ್ರಕರಣದಲ್ಲಿ ಕೂಡ ಈ ತೀರ್ಪನ್ನು ನೀಡಿದೆ. ಆಪಾದಿತನು ತಾನು ಘೋಷಿತ ಆದಾಯಕ್ಕಿಂತ ಹೆಚ್ಚಿನ ಆದಾಯ ಹೊಂದಿರುವ ಆರೋಪಕ್ಕೆ ಸಂಬಂಧಿಸಿದಂತೆ ಇಲಾಖಾ ವಿಚಾರಣೆ ಮತ್ತು ಕ್ರಿಮಿನಲ್ ಪ್ರಕರಣವನ್ನು ಎದುರಿಸುತ್ತಿದ್ದು, ಇಲಾಖಾ ವಿಚಾರಣೆಯಲ್ಲಿ ಆತ ದೋಷಮುಕ್ತಗೊಂಡಿರೋದ್ರಿಂದ ಆತನ ವಿರುದ್ಧ ದಾಖಲಾದಂಥ ಕ್ರಿಮಿನಲ್ ಪ್ರಕರಣವನ್ನು ರದ್ದುಪಡಿಸಬೇಕು ಅಂತ Supreme Court ಐತಿಹಾಸಿಕ ತೀರ್ಪು ನೀಡಿತ್ತು. ಈ ತೀರ್ಪಿನಂತೆ ಡಾಕ್ಟರ್ ಮೀನಾ ಕೇತನ್ ಪಾಣಿ ವಿರುದ್ಧ ಒರಿಸ್ಸಾ ರಾಜ್ಯ ಸರ್ಕಾರ ಪ್ರಕರಣದಲ್ಲಿಯೂ ಕೂಡ ಸರ್ಕಾರಿ ನೌಕರರ ಪರವಾಗಿ ಆದೇಶವಾಗಿದೆ ಮತ್ತು ಜಡ್ಜ್ಮೆಂಟ್ ಆಗಿದೆ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಪ್ರಕರಣದ ಬಗ್ಗೆ ಸ್ವಲ್ಪ ಬ್ರೀಫ್ ಆಗಿ ತಿಳ್ಕೊಬೇಕು ಅಂದರೆ, ಏನು ಪಿಟಿಷನರ್ ಇದಾರಲ್ಲ ಡಾಕ್ಟರ್ ಮೀನಾ ಕೇತನ್ ಪಾಣಿರವರು ಒರಿಸ್ಸಾ ಪ್ರೌಢಶಿಕ್ಷಣ ಮಂಡಳಿಯಲ್ಲಿ ಸೆಕ್ರೆಟರಿ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಒರಿಸ್ಸಾ ಪ್ರೌಢಶಿಕ್ಷಣ ಮಂಡಳಿಯಲ್ಲಿ ನಡೆಯುವಂಥ ವಾರ್ಷಿಕ ಎಕ್ಸಾಮ್ಗಳಿಗೆ ಸಂಬಂಧಿಸಿದಂತೆ ಸರ್ಟಿಫಿಕೇಟ್ ಹಾಜರಾತಿಗಾಗಿ ಶ್ರೀ ಬಿಜಯ್ ಶಂಕರ್ ದಾಸ್ ಎಂಬುವರ ಅಂಕವನ್ನು ತಿದ್ದುಪಡಿ ಮಾಡಿದ್ದಾರೆ ಅಂತ ಪ್ರಕಟಗೊಂಡ ಫಲಿತಾಂಶದಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರುತ್ತಾರೆ ಅಂತ ಒಂದು ಆರೋಪ ಬಂದಿತ್ತು. ಈ ಆರೋಪಕ್ಕೆ ಸಂಬಂಧಿಸಿದಂತೆ ಯಾರೂ ಡೈರೆಕ್ಟಾಗಿ ಪಿಟಿಷನ್ ಅನ್ನು ಕೊಟ್ಟಿರಲ್ಲ, ಒಂದು ಅನಾಮಧೇಯ ಅರ್ಜಿ ಬಂದಿತ್ತು. ಈ ಅನಾಮಧೇಯ ಅರ್ಜಿಯ ಮೇಲೆ ವಿಚಾರಣೆ ಮಾಡಿದಂಥ ಪ್ರೌಢಶಿಕ್ಷಣ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ದುಬೇಂದ್ರ ಚಂದ್ರ ಮೀನಾರವರು ಮಂಡಳಿಯ ಕಾರ್ಯದರ್ಶಿ ಹಾಗೂ ಪರೀಕ್ಷಾ ನಿಯಂತ್ರಕರಿಂದ ಸ್ಪಷ್ಟೀಕರಣ ಕೇಳಿ, ಆ ಸ್ಪಷ್ಟೀಕರಣ ದೊರಕಿಲ್ಲ ಅಂತ ಹೇಳಿ ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಿದ್ರು. ಈ ಕ್ರಿಮಿನಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಚಾರಣೆ ನಡೆಯುತ್ತಿರುವಂಥ ಸಂದರ್ಭದಲ್ಲಿ ಏನು ಪಿಟಿಷನರ್ ಇದಾರಲ್ಲ ಮೀನಾ ಕೇತನ್ ಪಾಣಿರವರು, ಇಲಾಖಾ ವಿಚಾರಣೆ ನಡೆದು ಇಲಾಖಾ ವಿಚಾರಣೆಯಲ್ಲಿ ಅವರ ಆರೋಪ ಯಾವುದೂ ಇಲ್ಲ, ಆರೋಪ ಸಾಬೀತಾಗಿಲ್ಲ ಅಂತ ಹೇಳಿ ಪ್ರೂವ್ ಆಯಿತು. ಇಲಾಖಾ ವಿಚಾರಣೆ not proved ಆಗಿರೋದ್ರಿಂದ ನನ್ನ ವಿರುದ್ಧ ದಾಖಲಾಗಿರುವಂಥ ಪ್ರಕರಣವನ್ನು ರದ್ದುಪಡಿಸಬೇಕು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಕ್ರಿಮಿನಲ್ ಪ್ರಕರಣ ದಾಖಲಾಗಿದೆ. ಈ ಕ್ರಿಮಿನಲ್ ಪ್ರಕರಣವನ್ನು ರದ್ದುಪಡಿಸಿ ನನಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಪಿಟಿಷನರ್ ಹೈಕೋರ್ಟಿಗೆ ಹೋಗಿದ್ರು. ಹೈಕೋರ್ಟ್ ಇವರ ವಾದವನ್ನು ಪರಿಗಣಿಸಿ ಈ ಮಹತ್ವದ ಆದೇಶವನ್ನು ನೀಡಿದೆ. ಮಾನ್ಯ ನ್ಯಾಯಾಲಯ ಉಭಯತರರ ವಾದ ಮತ್ತು ಪ್ರತಿವಾದವನ್ನು ಆಲಿಸಿದಂಥ ನ್ಯಾಯಪೀಠವು ಸಂವಿಧಾನಿಕ ನ್ಯಾಯಾಲಯದ ತೀರ್ಪಿಗೆ ವೈರುಧ್ಯವಾಗಿ ಕಂಡುಬಂದಲ್ಲಿ Supreme Court ತೀರ್ಪಿನ ಇತ್ತೀಚಿನ ತೀರ್ಪು ಅನ್ವಯ ಆಗತಕ್ಕದ್ದು ಅಂತ ಅಭಿಪ್ರಾಯಪಟ್ಟಿದೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ PS Raja ವಿರುದ್ಧ ಬಿಹಾರ್ ಸರ್ಕಾರ ಪ್ರಕರಣದಲ್ಲಿ ಇದೇ ಥರದ ತೀರ್ಪನ್ನು ನೀಡಿದೆ. ಸಾಮಾನ್ಯವಾಗಿ ಸರ್ಕಾರಿ ನೌಕರನು ವಿರುದ್ಧ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಾಗಿ ಆಪಾದಿತ ನೌಕರರನ್ನು ವಶಕ್ಕೆ ಪಡೆದು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದರೆ, ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟ ಸರ್ಕಾರಿ ನೌಕರರನ್ನು ತಕ್ಷಣ ಅಮಾನತಿನಲ್ಲಿಟ್ಟು ನಿಯಮಾನುಸಾರ ಇಲಾಖಾ ವಿಚಾರಣೆಯನ್ನು ನಡೆಸತಕ್ಕದ್ದು. ಅಂತಹ ಸಂದರ್ಭದಲ್ಲಿ ಇಲಾಖಾ ವಿಚಾರಣೆ ಜೊತೆಗೆ ಎದುರಿಸಬೇಕಾಗತ್ತೆ. ಆದರೆ ಡಾಕ್ಟರ್ ಮೀನಾ ಕೇತನ್ ಶರ್ಮಾ ವಿರುದ್ಧ ಒರಿಸ್ಸಾ ರಾಜ್ಯ ಸರ್ಕಾರ ಪ್ರಕರಣದಲ್ಲಿ ಸಂಗತಿ ಮತ್ತು ಸನ್ನಿವೇಶದಡಿಯಲ್ಲಿ ಅರ್ಜಿದಾರರ ವಿರುದ್ಧ ಹೂಡಲಾದಂಥ ಆರೋಪಗಳು ಇಲಾಖಾ ವಿಚಾರಣೆಯಲ್ಲಿ ಕ್ರಿಮಿನಲ್ ಪ್ರಕರಣದಲ್ಲಿ ಪ್ರತ್ಯೇಕವಾಗಿ ನಡೆದರೂ ಕೂಡ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಯಲ್ಲಿ ಅರ್ಜಿದಾರರು ನಿಸ್ಸಂಶಯವಾಗಿ not prove ಆಗಿರೋದ್ರಿಂದ ಈ not proved ಆಗಿರೋಂಥ ಅಂಶವನ್ನು ಮಾನ್ಯ ಹೈಕೋರ್ಟ್ ಪರಿಗಣಿಸಿ ಈ ಮಹತ್ವದ ತೀರ್ಪನ್ನು ನೀಡಿದೆ. ಇಲಾಖಾ ವಿಚಾರಣೆಯಲ್ಲಿ ದೋಷಮುಕ್ತಗೊಂಡ ಸರ್ಕಾರಿ ನೌಕರನ ವಿರುದ್ಧ ಕ್ರಿಮಿನಲ್ ಪ್ರಕರಣ ಊರ್ಜಿತವಲ್ಲ ಎಂಬ ಸುಪ್ರೀಂ ಕೋರ್ಟ್ನ ವಿಭಾಗೀಯ ಪೀಠದ ಆದೇಶ, ರಾಧೇಶ್ಯಾಮ್ ಕೇಜ್ರಿವಾಲ್ ತೀರ್ಪನ್ನು ಹಾಗೂ ಸುರೇಂದ್ರನಾಥ್ ತಿವಾರಿ ವಿರುದ್ಧ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸು CBI ಪ್ರಕರಣದ ತೀರ್ಪನ್ನು ಅವಲೋಕಿಸುತ್ತಾ ಈ ಐತಿಹಾಸಿಕ ತೀರ್ಪನ್ನು ಮಾನ್ಯ ನ್ಯಾಯಾಲಯ ನೀಡಿದೆ. ಮಾನ್ಯ ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರಾದ ಮುರಳೀಧರನ್ ರವರಿದ್ದ ಪೀಠದಲ್ಲಿ ಈ ತೀರ್ಪಿನ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳಿಸಿ, ಸುಪ್ರೀಂ ಕೋರ್ಟ್ನ ತೀರ್ಪಿನ ಬೆಳಕಿನಲ್ಲಿ ರಿಟ್ ಅರ್ಜಿ ಡಾಕ್ಟರ್ ಮೀನಾ ಕೇತನ್ ಶರ್ಮಾ ವಿರುದ್ಧ ಕಟಕ್ ಸಬ್ ಡಿವಿಷನಲ್ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ಹೂಡಲಾದ GR ಸಂಖ್ಯೆ 1057/2007ನ್ನು ರದ್ದುಪಡಿಸಿ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಕೆಲವೊಂದು ಬಾರಿ ಸರ್ಕಾರಿ ನೌಕರರಿಗೆ ಆಗುವಂಥ ಅನ್ಯಾಯಗಳಿಗೆ ಈ ತೀರ್ಪು ತುಂಬ ಉಪಯುಕ್ತವಾದ ತೀರ್ಪು ಅಂತ ಹೇಳ್ಬೋದು. ಸರ್ಕಾರಿ ನೌಕರರೇ, ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.